ನನಗೆ ಏನಾದ್ರೂ ವಿಶ್ವ ಮಟ್ಟದಲ್ಲಿ ಏನಾದ್ರೂ ಸ್ಥಾನಮಾನ ಕೊಟ್ರೆ ನಾನು ಮಾಡುವ ಮೊದಲ ಕೆಲಸ ವಿಶ್ವದ ಮಹಾನ್ ಸುಳ್ಳುಗಾರ ಎಂಬ ಪ್ರಶಸ್ತಿಯನ್ನು ನರೇಂದ್ರ ಮೋದಿ ಅವರಿಗೆ ಕೊಡುದು. ಇತಿಹಾಸದಲ್ಲಿ ಅಷ್ಟು ಸುಳ್ಳು ಹೇಳೋರು ಬರ್ಲಿಲ್ಲ, ಮುಂದೆ ಕೂಡ ಬರ್ಲಿಕ್ಕೆ ಕಷ್ಟ ಅಂತ ಸುಳ್ಳು ಹೇಳ್ತಾರೆ ಅವ್ರು. ಕನಿಕರ ತಕೊಳ್ಳಿಕ್ಕೆ ಹೇಳ್ತಾರೆ, ನಾನು ಬಹಳ ಕಷ್ಟದಲ್ಲಿದ್ದೆ, ಚಾ ಮಾರ್ತಿದ್ದೆ ಹೇಳ್ತಾರೆ. ಆದ್ರೆ ನನಗೆ ಆಶ್ಚರ್ಯ, ಮಾರ್ತಿದ್ದವರು ಇದ್ದಾರೆ, ಕುಡ್ದವನು ಒಬ್ಬನೂ ಇಲ್ಲ ಭೂಮಿ ಮೇಲೆ.
ನಾವು ಕೇಳ್ತಾ ಇದ್ದೇವೆ, ಹೋರಾಟ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರ ವಿರುದ್ಧನ, ಕೇಂದ್ರ ಸರ್ಕಾರ ವಿರುದ್ಧನ? ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ್ದು ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? ಐದು ರೂಪಾಯಿ ಪೈಸೆಯ ಸಹಕಾರ ಇವತ್ತು ಬಿಜೆಪಿ ಅವರು ಮಾಡಿಲ್ಲ. ನಾಚಿಕೆ ಆಗುದಿಲ್ಲ ಬ್ರಿಜೇಶ್ ಚೌಟರ್ ಅವರಿಗೆ, ನಾಚಿಕೆ ಆಗುದಿಲ್ಲ ಇವತ್ತು ವೇದವ್ಯಾಸ್ ಕಾಮತಿಗೆ, ನಾಚಿಕೆ ಆಗುದಿಲ್ಲ ಇವತ್ತು ಭರತ್ ಶೆಟ್ಟಿ ಅವರಿಗೆ. ತಾಕತ್ತಿದ್ರೆ ಕೇಂದ್ರ ಸರ್ಕಾರದ ಮೋದಿಯ ಮುಂದೆ ಹೋಗಿ ಮಾತಾಡಿ.
ಏನು ಗೃಹಲಕ್ಷ್ಮಿಗೆ ಹಣ ಬರುದಿಲ್ಲ ಅಂತ ಇವರು ಗಲಾಟೆ ಮಾಡ್ತಾರೆ. ಆದ್ರೆ ಒಮ್ಮೆ ಎರಡು ಮೂರು ತಿಂಗಳದ್ದು ಕಂತನ್ನು ಅಕೌಂಟಿಗೆ ಆಗುವಾಗ ಯಾರು ಮಾತಾಡುದಿಲ್ಲ. ಬಿಜೆಪಿ ಅತ್ಯಧಿಕ ಮಹಿಳೆಯರು ಈ ಜಿಲ್ಲೆಯವರು ಇವತ್ತು ಗೃಹಲಕ್ಷ್ಮಿ ಹಣೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಪಡೆದುಕೊಳ್ಳುವುದಿಲ್ಲ ಅಂತ ಇವರು ಬಂದು ಮುಂದೆ ಬಂದು ಹೇಳ್ಬೇಕು. ನಿನ್ನೆ ಪ್ರತಿಭಟನೆಗೆ ನಿಂತವರು ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತುಗಳನ್ನು ಪಡೆದುಕೊಳ್ಳುವವರೇ ಇದ್ರು.
ನನಗೆ ಏನಾದ್ರೂ ವಿಶ್ವ ಮಟ್ಟದಲ್ಲಿ ಏನಾದ್ರೂ ಸ್ಥಾನಮಾನ ಕೊಟ್ರೆ ನಾನು ಮಾಡುವ ಮೊದಲ ಕೆಲಸ ವಿಶ್ವದ ಮಹಾನ್ ಸುಳ್ಳುಗಾರ ಎಂಬ ಪ್ರಶಸ್ತಿಯನ್ನು ನರೇಂದ್ರ ಮೋದಿ ಅವರಿಗೆ ಕೊಡುದು. ಇತಿಹಾಸದಲ್ಲಿ ಅಷ್ಟು ಸುಳ್ಳು ಹೇಳೋರು ಬರ್ಲಿಲ್ಲ, ಮುಂದೆ ಕೂಡ ಬರ್ಲಿಕ್ಕೆ ಕಷ್ಟ ಅಂತ ಸುಳ್ಳು ಹೇಳ್ತಾರೆ ಅವ್ರು. ನನ್ನ ಐದು ನಿಮಿಷ ಕೆಲವರು ಹೇಳುವ ಸುಳ್ಳುಗಳನ್ನು ಹೇಳ್ತೇನೆ. ಕನಿಕರ ತಕೊಳ್ಳಿಕ್ಕೆ ಹೇಳ್ತಾರೆ, ನಾನು ಬಹಳ ಕಷ್ಟದಲ್ಲಿದ್ದೆ, ಚಾ ಮಾರ್ತಿದ್ದೆ ಹೇಳ್ತಾರೆ. ಆದ್ರೆ ನನಗೆ ಆಶ್ಚರ್ಯ, ಮಾರ್ತಿದ್ದವರು ಇದ್ದಾರೆ, ಕುಡ್ದವನು ಒಬ್ಬನೂ ಇಲ್ಲ ಭೂಮಿ ಮೇಲೆ. ಶಾಲೆಟ್ ಪಿಂಟ್ ಅವರು ಯಾರ್ದಾದ್ರು ಮೋದಿ ಅವರು ಚಾ ಕುಡ್ದಿದ್ದೇನೆ ಅಂತ ಹೇಳುವವರು ಗುರ್ತ ಇದೆಯಾ? ಯಾರಿಗಾದ್ರೂ ಗುರ್ತ ಇದೆಯಾ? ಇಲ್ಲ. ಸಾಯ್ಲಿ ಚಾ ಕುಡ್ದವರು ಏನಾದ್ರು ಹೇಳಲಿಕ್ಕೆ, ಅವರೆಲ್ಲ congress ನವರು ಇರ್ಬೋದು, ಹೇಳಲಿಕ್ಕಿಲ್ಲ. ಅಲ್ಲಿ ಸಿಲಿಂಡರ್ ಕೊಡುವವನು, ಚಾ ಹುಡಿ ಕೊಡುವವನು, ಹಾಲು ಕೊಡುವವನು ಎಲ್ಲರೂ ಸತ್ರ. ಯಾರಾದ್ರೂ ಒಬ್ರು ಜೀವಂತ ಇರ್ಬೇಕಲ್ಲ. ನೋಡಿ, ಇದು ಎಂಥ ಘೋರ ಸುಳ್ಳು ಅವ್ರು ಹೇಳ್ತಾ ಇರುವಂತದ್ದು. ಆಯ್ತು ಸಾಯ್ಲಿ, ಅವರ ಅಂಗಡಿಗೆ ಬರೋರು ಎಲ್ಲರೂ ಸತ್ರು ಅಂತ ತಿಳ್ಕೊಳ್ಳುವ. ಆಚೆ ಕಡೆ ಯಾವ್ದಾದ್ರು ಒಂದು ಚಪ್ಪಲಿ ಅಂಗಡಿನೋ ಬಟ್ಟೆ ಅಂಗಡಿನೋ ಇವ್ರು ನೋಡ್ಬೇಕಲ್ಲ, ಹಾ ಓ ಅಲ್ಲಿ ಮೋದಿ ಅವರು ಚಹಾ ಮಾಡ್ತಿದ್ರು ಅಂತ. ಅವರು ಇಲ್ವಾ ಭೂಮಿ ಮೇಲೆ?
ನೋಡಿ, ಎಂತ ದೊಡ್ಡ ಸುಳ್ಳು ಹೇಳಿದ್ರೆ ಚಾ ಮಾರಿದವರು ಮಾತ್ರ ಇದ್ದಾರಂತೆ. ಇದು ಸಾಧ್ಯ ಇದೆ ಶಾಲೆಟ್ ಅವರೇ? ಆಮೇಲೆ ನನ್ನ ಹಾಗೆ ಒಬ್ರು ಅಧಿಕ ಪ್ರಸಂಗದವರು ನೋಡುವ, ಇವರು ಸುಳ್ಳು ಹೇಳ್ತಾರ ಸತ್ಯ ಹೇಳ್ತಾರ ನೋಡುವ ಅಂತ ಮಾಹಿತಿ ಹಕ್ಕು ಪ್ರಕಾರ ಅರ್ಜಿ ಹಾಕಿದ್ರು. ಆ ಮೋದಿಗೆ ಆ ಹೋಟೆಲ್ ಹೇಗೆ ಸಿಕ್ತು, ಅದು ಯಾರ ಹೆಸರಲ್ಲಿ ಕ್ಯಾಂಟೀನ್ ಇತ್ತು, ಅದು ಯಾರ ಹೆಸರಲ್ಲಿ ಕಾಂಟ್ರಾಕ್ಟ್ ಇತ್ತು ಅಂತ ಅರ್ಜಿ ಹಾಕಿದಾಗ, ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಬೇಕು ಸರ್, ನೀವೆಲ್ಲ ರೆಕಾರ್ಡ್ ಮಾಡಿ. ಅರ್ಜಿ ಹಾಕಿದಾಗ ಬಂದ ಉತ್ತರ, ಅವರು ಯಾವ ಇಸ್ವಿಯಲ್ಲಿ ಚಹಾ ಮಾರ್ತೇನೆ ಹೇಳ್ತಿದ್ರ ಆ ಇಸ್ವಿಯಲ್ಲಿ ಅಲ್ಲಿ ರೈಲ್ವೆ ಸ್ಟೇಷನ್ ಇರಲಿಲ್ಲ. ಅಲ್ಲ, ಈಗ ಇಲ್ಲಿ ವೇದವ್ಯಾಸ ಕಾಮತ್ರೆಲ್ಲ ಬಿಡಿ, ಒಂದು ಶಾಸಕರು ಅವರೊಂದು ಲಾಟ್ಪುಟ್ಟು ದಗಲ್ಬಾಜಿ ಮಾತಾಡೋದೆಲ್ಲ ಇರ್ತದೆ. ಆದ್ರೆ ಇಷ್ಟು ದೊಡ್ಡ ನೂರ ಮೂವತ್ತು ಕೋಟಿ ಜನ ಇರುವ ಪ್ರಪಂಚದ most vibrant secular country, most population ಇರುವ ಇಷ್ಟು ದೊಡ್ಡ ಡೆಮೋಕ್ರಸಿಯ ಒಬ್ಬ ಪ್ರಧಾನಿ ದಿನಕ್ಕೆ ಕನಿಷ್ಠ ಇಪ್ಪತ್ತೈದು ಸುಳ್ಳು ಹೇಳ್ತಾರೆ ಹೇಳಿದ್ರೆ ಎಷ್ಟು ನಾಚಿಕೆಗೇಡಿದು, ಆಯ್ತಾ? ಆಮೇಲೆ ಅವರು ಒಂದು ಕಡೆ ಹೇಳಿದ್ರು, ನಾನು ಶಾಲೆಗೆಲ್ಲ ಹೋಗ್ಲಿಲ್ಲ ಅಂದ್ರೆ ಮನಮೋಹನ್ ಸಿಂಗ್ ಅವರಿಗೆ ಮಕ್ಕರ್ ಮಾಡಿ ಹೇಳಿರುವಂತದ್ದು. ನಾನು ಅವರು ಆಕ್ಸ್ಫರ್ಡ್, ನಾನು ಹಾರ್ಡ್ ವರ್ಕ್ ಏನೇನೋ ಬಿಟ್ರು. ಅದಾಗಿ ಸ್ವಲ್ಪ ದಿನದಲ್ಲಿ ಅಮಿತ್ ಶಾ ಬಂದ್ರು, ಅವರದ್ದು ಡಿಗ್ರಿ ಆಗಿದೆ ಹೇಳ್ತಾರೆ. ಅವರಿಗೆ ಕೊಟ್ಟ ಡಿಗ್ರಿ ಇದೆ ಅಲ್ವಾ, ಭೂಮಿ ಮೇಲೆ ಯಾರೂ ಮಾಡ್ಲಿಲ್ಲ ಆ course, M A in entire political science. ನಾನು Mangaluru ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಕೂಡ ಆಗಿದ್ದೆ. ಇನ್ಫ್ಯಾಕ್ಟ್ ನಾನು ಕೂಡ ಎಂ ಎ ಮಾಡಿದ್ದೇನೆ. ಆದ್ರೆ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ಮಾಡಿದವರು ನ ಭೂತೋ ನ ಭವಿಷ್ಯತಿ, ಮುಂದೆ ಆ ಕೋರ್ಸ್ ಇಲ್ಲ. ಇನ್ನೊಂದು ದೊಡ್ಡ ಕಾಮಿಡಿ ಏನಂದ್ರೆ, ಈಗ ನಾನು ನೈನ್ಟೀನ್ ನೈಂಟೀಸ್ ಅಲ್ಲಿ ಎಲ್ಲ ಕಲ್ತಿದ್ದು, ಇಲ್ಲಿ ಸ್ವಲ್ಪ ನನ್ನ ಜೂನಿಯರ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ. ಆದ್ರೆ ಮೋದಿಯವರು ಕಲಿಯುವಾಗ ಮೋದಿಯವರಿಗೆ ಮಾತ್ರ ಕಲರ್ಡ್ ಲ್ಯಾಮಿನೇಟೆಡ್ ಡಿಗ್ರಿ ಸರ್ಟಿಫಿಕೇಟ್ ಸಿಕ್ಕಿದೆ. ನನ್ನ ತಂದೆಯ ಕಾಲಘಟ್ಟದಲ್ಲೆಲ್ಲ ಅವರದ್ದು ನನ್ಗೆ ಉಂಟು, ಈಗ ಡಾಕ್ಟರ್ ಕಲ್ತಿದ್ದಾರೆ, ಎಲ್ಲ ಕಪ್ಪು ಬಿಳುಪು ಆ ಟೈಪಿನ ಟೈಪ್ ರೈಟರ್ ಅಲ್ಲಿ ಹೊಡೆದದ್ದು. ಮೋದಿಯವರಿಗೆ ಪಾಶ್ ಅಂದ್ರೆ ಮೊನ್ನೆ ಕೊಟ್ಟ ಸರ್ಟಿಫಿಕೇಟ್ ಅದು. ಎಂತಹ ಸುಳ್ಳುಗಾರ ನಮ್ಮ ದೇಶದ ಪ್ರಧಾನಿ. ಈ ಚೌಟ, ಕಾಮತ್, ಭರತ್ ಶೆಟ್ರು, ಮತ್ತೆ ಯಾರವರು ಆ ಪೂಂಜ, ಇವರೆಲ್ಲ ಅವರ ಹೆಸರಲ್ಲಿ ವಿನ್ ಆಗುದಲ್ಲ. ಮತ್ತೆ ಇವರಿಗೇನು ಯೋಗ್ಯತೆ ಇಲ್ಲ, ಅವರನ್ನು ತೋರಿಸಿ ಇವರು ವಿನ್ ಆಗುದು. ಆದ್ರೆ ಅವರಷ್ಟು ದೊಡ್ಡ ಸುಳ್ಳುಗಾರ ಭೂಮಂಡಲದಲ್ಲಿ ಇನ್ನು ಮುಂದೆ ಹುಟ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಅದೊಂದು ಒಂದು ಎಂತ ಸ್ಕಿಲ್ಸ್ ಅದು ದೇವರು ಕೊಟ್ಟದವರಿಗೆ. ಅಂದ್ರೆ ಈಗ ಇಂಥ ಸುಳ್ಳು ಹೇಳುವ ಪ್ರಧಾನಿ ನಮ್ಗೆ ಸಿಕ್ಕಿದಾಗ ನಾವು ಬಿಸಿಲಲ್ಲಿ ನಿಲ್ಲದೆ ಮತ್ತೆಂತ ಮಾಡ್ಬೇಕು ನೋಡಿ. ನಾನು ಮಂಡೆ ಬಿಸಿ ಜಾಸ್ತಿ ಆಗ್ತದೆ, ನಾನು ತಲೆ ಬೋಳಿಸಿದ್ದು ಯಾಕಂದ್ರೆ ಉಡುಪಿಯಲ್ಲಿ ಒಂದು ಬ್ರಿಡ್ಜ್ ಆಗ್ಲಿಲ್ಲ ಹತ್ತು ವರ್ಷದಿಂದ. ಸಾಂಕೇತಿಕ ಆಕ್ರೋಶ ಹೇಳಿ ಬೋಳಿಸಿದ್ದೇನೆ, ದೇವರ ಹತ್ರ ಬೇಡಿದ್ದೇನೆ, ಕೂದಲು ಬರೋದ್ರೊಳಗಾದ್ರೂ ಬ್ರಿಡ್ಜ್ ಆಗ್ಲಿ ಹೇಳಿ, ಇಲ್ಲಾಂದ್ರೆ ಪುನಃ ಬೋಳಿಸ್ಬೇಕು. ಮಾನ ಮರ್ಯಾದೆ ನಾಚಿಕೆ ಒಂಚೂರು ಇಲ್ಲ ಬಿಜೆಪಿ. ಹಸಿ ಹಸಿ ಸುಳ್ಳು ಹೇಳ್ತಾರೆ.
ಯುವ congress ವತಿಯಿಂದ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ, ಬೆಲೆ ಏರಿಕೆ ನೀತಿಯನ್ನು ವಿರೋಧಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇವತ್ತು ಬಿ ಜೆ ಪಿಯವರಿಗೆ ಇಲ್ಲಿ ಬಂದು ಬಿ ಜೆ ಪಿಯವರು ಜನಾಕ್ರೋಶ ಸ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇದ್ದೇವೆ, ಹೋರಾಟ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರ ವಿರುದ್ಧನ, ಕೇಂದ್ರ ಸರ್ಕಾರ ವಿರುದ್ಧನ? ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ್ದು ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? ಅಲ್ಲಿ ಅಡುಗೆ ಅನಿಲ ರೇಟ್ ದರ ದರ ಜಾಸ್ತಿ ರೇಟ್ ಮಾಡಿದ್ದು ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? ಇವತ್ತು ರೈತರ ಉತ್ಪನ್ನಗಳಿಗೆ ಯಾವುದೆಲ್ಲ ಅವರಿಗೆ ಮೇವು ಹಾಕ್ಲಿಕ್ಕಿದೆ, ಆ ಮೇವಿನ ದರ ಏರಿಕೆ ಮಾಡಿದ್ದು ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರನ? ಇವತ್ತು ವೆಹಿಕಲ್ಗಳ ಬೆಲೆ ಜಾಸ್ತಿ ಮಾಡಿದ್ದು ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? ಇವತ್ತು ಚಿನ್ನದ ಬೆಲೆ ಜಾಸ್ತಿ ಮಾಡಿದ್ದು ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರನ? ಇದಕ್ಕೆಲ್ಲ ಉತ್ತರ ಕೊಡಬೇಕಲ್ಲ ಬಿ ಜೆ ಪಿಯವರು. ಬಿ ಜೆ ಪಿಯವರು ಏನು ಮಾಡ್ತಾರೆ? ಐವತ್ತು ರೂಪಾಯಿ ಒಂದು ಗ್ಯಾಸ್ ಸಿಲಿಂಡರ್ಗೆ ಜಾಸ್ತಿ ಆಗ್ತದೆ. ಆ ಐವತ್ತು ರೂಪಾಯಿ ಕೊಡುವಂಥ ಶಕ್ತಿ ಯಾರಾದರೂ ಕೊಟ್ಟಿದ್ದಿದ್ರೆ ಅದು ಸಿದ್ದರಾಮಯ್ಯ ಕೊಟ್ಟಂಥ ಎರಡು ಸಾವಿರ ರೂಪಾಯಿಯ ಒಂದು ಪಾಲು ಅದರಲ್ಲಿದೆ. ಇವತ್ತು ಕೇಂದ್ರ ಸರ್ಕಾರ ಏರಿಸ್ತಾ ಹೋಗೋದು, ರಾಜ್ಯ ಸರ್ಕಾರ ಇವತ್ತು ಜನರ ಕೈಗೆ ದುಡ್ಡನ್ನು ಕೊಡುವಂಥದ್ದು, ಜನರಿಗೆ ಸೌಕರ್ಯ ಕೊಡುವಂಥದ್ದು, ಜನರ ಬಾಳಿನಲ್ಲಿ ಬೆಳಕನ್ನು ಕೆಂಬ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಯಾರು ಎರಡು ಸಾವಿರ ರೂಪಾಯಿ ತಗೊಳ್ತಾರೆ, ಯಾರು ಎಲೆಕ್ಟ್ರಿಸಿಟಿ ಫ್ರೀ ತಗೊಳ್ತಾರೆ, ಯಾರು ಹತ್ತು ಕೆ ಜಿ ಅಕ್ಕಿ ತಗೊಳ್ತಾರೆ, ಯಾರು ಬಸ್ಸಿನಲ್ಲಿ ಫ್ರೀ ಹೋಗ್ತಾರೆ, ಯಾರಿಗೆ ಕೆಲಸ ಇಲ್ಲ ಅವರು ಕೆಲಸ ಕೊಟ್ಟಿದ್ದಾರೆ, ಅಂಥವರು ಇವತ್ತು ಬಂದು ಬಿ ಜೆ ಕಾಂಗ್ರೆಸ್ನ ಸಿದ್ದರಾಮಯ್ಯನಿಗೆ ಧಿಕ್ಕಾರ ಆಗ್ತಾರಲ್ಲ. ಮಾನ ಮರ್ಯಾದೆ ಗೌರವ ಇದ್ದರೆ ನಿಮಗೆ ಏನಾದರೂ ನಿಮ್ಮಲ್ಲಿ ಗೌರವ ಇದ್ದರೆ, ಏನಾದರೂ ನಿಮಗೆ ಕೃತಜ್ಞತೆ ಅಂತ ಇದ್ದರೆ ಆ congress ಸರ್ಕಾರವನ್ನು ನೀವು ಇವತ್ತು ಪೂಜೆ ಮಾಡಬೇಕಾದಂಥ ರೀತಿಯಲ್ಲಿ ಕೆಲಸ ಮಾಡಬೇಕು. ಐವತ್ತೇಳು ಸಾವಿರ ಕೋಟಿ ರೂಪಾಯಿ ಇವತ್ತು ದುಡ್ಡನ್ನು ನೇರವಾಗಿ ರಾಜ್ಯದ ಜನತೆಗೆ, ಬಡ ಜನರಿಗೆ ಕೊಟ್ಟಿದ್ದಿದ್ರೆ ಅದು ಸಿದ್ದರಾಮಯ್ಯನವರ congress ಸರ್ಕಾರ ಹೊರತು ಬಿ ಜೆ ಪಿಯವರಲ್ಲ. ಐದು ರೂಪಾಯಿ ಪೈಸೆಯ ಸಹಕಾರ ಇವತ್ತು ಬಿ ಜೆ ಪಿಯವರು ಮಾಡಿಲ್ಲ. ನಾಚಿಕೆ ಆಗುದಿಲ್ಲ ಬ್ರಿಜೇಶ್ ಚೌಟರ್ ಅವರಿಗೆ, ನಾಚಿಕೆ ಆಗುದಿಲ್ಲ ಇವತ್ತು ವೇದವ್ಯಾಸ್ ಕಾಮತಿಗೆ, ನಾಚಿಕೆ ಆಗುದಿಲ್ಲ ಇವತ್ತು ಭರತ್ ಶೆಟ್ಟಿ ಅವರಿಗೆ. ತಾಕತ್ತಿದ್ರೆ ಕೇಂದ್ರ ಸರ್ಕಾರದ ಮೋದಿ ಮುಂದೆ ಹೋಗಿ ಮಾತಾಡಿ, ಅಲ್ಲಿ ಪ್ರತಿಭಟನೆ ಮಾಡಿ, ಯಾಕೆ ಡೀಸೆಲ್ ರೇಟ್ ಜಾಸ್ತಿ ಮಾಡಿದಿರಿ ಕೇಳಿ, ಯಾಕೆ ಅಡುಗೆ ಅನಿಲ ಜಲ್ಲಿ ಜಾಸ್ತಿ ಮಾಡಿದಿರಿ ಕೇಳಿ, ಯಾಕೆ ರೈತರ ಇದು ತಿಂಡಿ ತಿನಿಸುಗಳಿಗೆ ಅವರಿಗೆ ಹಾಕತಕ್ಕಂಥ ಆ ಮೇವಿಗೆ ಅದಕ್ಕೆ ಜಾಸ್ತಿ ಯಾಕೆ ಜಾಸ್ತಿ ಮಾಡಿದಿರಿ ಅಂತ ಕೇಳಿ, ಮೋಟರ್ ವೆಹಿಕಲ್ಗಳ ದರವನ್ನು ಯಾಕೆ ಜಾಸ್ತಿ ಮಾಡಿದಿರಿ ಕೇಳಿ, ಹೋಟೆಲ್ನಲ್ಲಿ ಚಹಾ ಕಾಫಿ ದರ ಏರಿಕೆ ಮಾಡಲಿಕ್ಕೆ ಪೆಟ್ರೋಲ್ ಡೀಸೆಲ್ ಏರಿಕೆನೇ ಕಾರಣ ಹೊರತು ಬೇರೆ ಯಾವುದು ಕಾರಣ ಅಲ್ಲ.
ಇವತ್ತು ಜಿ ಎಸ್ ಟಿ ತಂದು ತೆರಿಗೆಯನ್ನ ವಸೂಲು ಮಾಡಿ ಕೇಂದ್ರ ಸರ್ಕಾರ ನಮಗೆ ಕವಡೆ ಕಾಸನ್ನು ನೀಡದಂತಹ ಕೆಲಸವನ್ನು ಮಾಡಿ ಜನಸಾಮಾನ್ಯರಿಗೆ ಇದು ತೊಂದರೆ ಆಗಿ ಸರ್ಕಾರ ಕೆಟ್ಟ ಹೆಸರು ಬರಬೇಕು ಅನ್ನೋ ಒಂದೇ ಕಾರಣಕ್ಕಾಗಿ ನಮಗೆ ಕೊಡ್ತಕ್ಕಂಥ ಪಾಲನ್ನು ಕೊಡದೆ ನಮ್ಗೆ ತೊಂದರೆ ಮಾಡ್ತಕ್ಕಂಥದ್ದು ಈ ಸರ್ಕಾರದ ಒಂದು ಉದ್ದೇಶ ಇದೆ. ಇವತ್ತು ವಿಜಯೇಂದ್ರ ಇನ್ನೊಂದು ಮಾತು ಹೇಳ್ತೀರಿ ಹೇಳಿದ್ದಾರೆ, ಇವತ್ತು ಇವರ ಗುಂಡಾಗಿರಿಗೆ ನಾವು ಬಡ್ಡಿ ಸಹಿತ ವಸೂಲು ಮಾಡ್ತೀವಿ ಅಂತೇಳಿ. ತುಂಬಾ ದಿವಸ ಬೇಕಾಗಿಲ್ಲ ವಿಜಯೇಂದ್ರ ಅವರೇ, ನಮ್ಮ ಸರ್ಕಾರ ಇವತ್ತು ಕೂಡ ಇದೆ, ನಮ್ಮ ಸರ್ಕಾರ ಇವತ್ತು ಕೂಡ ಇದೆ. ನಾವು ಪ್ರತೀಕಾರ ಮಾಡ್ತಕ್ಕಂಥ ಜನ ಅಲ್ಲ. ಬಡ್ಡಿ ಸಹಿತ ವಸೂಲು ಮಾಡಬೇಕು ಅಂತ ಮನಸ್ಸಿದ್ರೆ ನಾಳೆ ಬಡ್ಡಿ ಸಹಿತ ವಸೂಲು ಮಾಡುವಂತ ಯೋಗ್ಯತೆ congress ಪಕ್ಷ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನ ನೀನು ಗಮನಿಸಬೇಕು. ವೇದಿಕೆಯಲ್ಲಿ ದೊಡ್ಡ ಮಾತಾಡ್ತೀಯಲ್ಲ, ವಸೂಲು ಮಾಡ್ತೇವೆ ಅಂತೇಳಿ ಬಡ್ಡಿ ಸಹಿತ ವಸೂಲು. ನಮ್ಮದೇ ಸರ್ಕಾರ ಇದೆ, ಇನ್ನು ಕೆಲವು ವರ್ಷ ನಮ್ಮದೇ ಸರ್ಕಾರ ಇದೆ. ಬಡ್ಡಿ ಸಹಿತ ವಸೂಲು ಮಾಡ್ತಕ್ಕಂಥ ಗುಣಧರ್ಮದ ಜನ congress ಅವರಲ್ಲ. congress ಅವರು ಶಾಂತಿಪ್ರಿಯ ಜನ. ನೀನು ಬಡ್ಡಿ ಸಹಿತ ವಸೂಲು ಮಾಡುವಂತ ಅವಕಾಶ ನಾವು ಕೊಡ್ತಾ ಇಲ್ಲ. ವಸೂಲು ಮಾಡುವ ಮನಸ್ಸಿದ್ರೆ ನಾಳೆಯೇ ಬಡ್ಡಿ ಸಹಿತ ವಸೂಲು ಮಾಡಲಿಕ್ಕೆ ನಮ್ಮ ಸರ್ಕಾರ ಅಧಿಕಾರದಲ್ಲಿದೆ ಅನ್ನೋದನ್ನ ಅವರು ಗಮನಿಸಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಒಂದು ಫಿಫ್ಟಿ ರುಪೀಸ್ ಹೆಚ್ಚಳ ಮಾಡಿದಾಗ ಏನು ಒಂದು ವ್ಯತ್ಯಾಸ ಆಗುತ್ತೆ ಅಂತ. ಪಾಪ ಈ ಬಡ ಕಾರ್ಮಿಕರು ಇವತ್ತು ಹೇಳ್ತಿದ್ರು, ಗ್ಯಾಸಿಗೆ ಇಷ್ಟು ಆಗಿದೆ ಏಯ್ಟಿ ಫಿಫ್ಟಿ ರುಪೀಸ್ ಸಿಟಿಯಲ್ಲಿ. ನೀವು ಗ್ರಾಮೀಣ ಭಾಗದಲ್ಲಿ ನೋಡಿ, ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು, ತೌಸಂಡ್ ತನಕ ಆಗ್ತದೆ. ರಿಕ್ಷಾದ ಬೆಲೆ, ಹೊರಗೆ ಕೊಂಡೋಗುವ ಬಾಡಿಗೆ ಬೆಲೆ ಎಲ್ಲ ಸೇರುವಾಗ ಒಂದು ಸಾವಿರಕ್ಕಿಂತ ಜಾಸ್ತಿ ಗ್ಯಾಸಿನ ಬೆಲೆ ಆಗ್ತದೆ. ಅಚ್ಚೇ ದಿನ ಅಚ್ಚೇ ದಿನ ಅಂತ ಹೇಳಿದ್ರು ಇವರು. ಉಜ್ವಲದಲ್ಲಿ ನಾವು ಫ್ರೀ ಗ್ಯಾಸ್ ಕೊಡ್ತೇನೆ ಅಂತ ಹೇಳಿದ್ರು, ಸಬ್ಸಿಡಿಯನ್ನು ಕೊಡ್ತೇವೆ ಹೇಳಿದ್ರು, ಹಣದ ಸಬ್ಸಿಡಿಯನ್ನು ಬಿಡಿ ಅಂತ ಹೇಳಿದ್ರು. ಸಬ್ಸಿಡಿ ಕೊಟ್ಟವರಿಗೆ ಮೋಸ ಮಾಡಿ ಯಾರಿಗೂ ಸಬ್ಸಿಡಿ ಇಲ್ಲ, ಏನೂ ಇಲ್ಲ. ಬಡವರಿರ್ಲಿ, ಶ್ರೀಮಂತರಿರ್ಲಿ, ಮಾಧ್ಯಮ ಯಾರು ಕೂಡ ಇರ್ಲಿ, ಒಂದೇ ರೀತಿ ಇವರದು, ಒಂದೇ ರೀತಿಯ ಪ್ರೈಸ್. ನಾವು ಬಡವರಿಗೆ ಅನ್ಯಾಯ ಮಾಡ್ತೇವೆ. congress ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಇವತ್ತು ಏನು ಗೃಹಲಕ್ಷ್ಮಿಗೆ ಹಣ ಬರುದಿಲ್ಲ ಅಂತ ಇವರು ಗಲಾಟೆ ಮಾಡ್ತಾರೆ. ಆದ್ರೆ ಒಮ್ಮೆ ಎರಡು ಮೂರು ತಿಂಗಳದು ಕಂತನ್ನು ಅಕೌಂಟಿಗೆ ಆಗುವಾಗ ಯಾರು ಮಾತಾಡುದಿಲ್ಲ. ಬಿಜೆಪಿ ಅತ್ಯಧಿಕ ಮಹಿಳೆಯರು ಈ ಜಿಲ್ಲೆಯವರು ಇವತ್ತು ಗೃಹಲಕ್ಷ್ಮಿ ಹಣೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಪಡೆದುಕೊಳ್ಳುವುದಿಲ್ಲ ಅಂತ ಇವರು ಬಂದು ಮುಂದೆ ಬಂದು ಹೇಳ್ಬೇಕು. ನಿನ್ನೆ ಪ್ರತಿಭಟನೆಗೆ ನಿಂತವರು ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತುಗಳನ್ನು ಪಡೆದುಕೊಳ್ಳುವವರೇ ಇದ್ರು. congress ಸಿನ ಮಹಿಳೆಯರಿಗೆ ಸ್ವಲ್ಪ ಕಡಿಮೆ ಮುಂದೆ ಅಂತ ಹೇಳ್ಬೇಕು, ಅವರಿಗೆ ಸಿಗುವ ಸ್ವಲ್ಪ ಸವಲತ್ತು ಕಡಿಮೆನೆ. ಆದ್ರೆ ಬಿಜೆಪಿಯ ಜಿಲ್ಲೆಯ ಹೆಚ್ಚಿನ ಮಹಿಳಾ ಪದಾಧಿಕಾರಿಗಳಿಗೆ ಗೃಹಲಕ್ಷ್ಮಿ ದಾನ ಬರುತ್ತೆ, ಉಚಿತ ವಿದ್ಯುತ್ ಬರುತ್ತೆ, ಉಚಿತ ಟ್ರಾವೆಲಿಂಗ್ ಕೂಡ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೂಡ ಅವರೇ ಹೆಚ್ಚು ಪ್ರಯೋಜನ ಪಡೆಯುತ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುತ್ತೇನೆ.